ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಊರ ಸೈಡು ಅಂದರೆ ನಮ್ಮ ಹಳ್ಳಿ ಕಡೆ ಯಾವ ರೀತಿ ನುಗ್ಗೇಕಾಯಿ ಸಾಂಬಾರನ್ನ ಮಾಡ್ತಾರೆ ಅಂತನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಇಲ್ಲಿ ನಾವು ನಮ್ಮ ಮನೆ ಹತ್ರನೇ ಇರೋವಂಥ ಗ್ಯ ನುಗ್ಗೇಕಾಯಿ ಗಿಡದಲ್ಲಿ ನೋಡಿ ನುಗ್ಗೇಕಾಯಿ ಯಾವ ರೀತಿ ಬಿಟ್ಟಿದೆ ಅಂತನ ಇಲ್ಲೇ ಫ್ರೆಶ್ ಆಗಿ ನುಗ್ಗೇಕಾಯಿಗಳನ್ನೆಲ್ಲ ಕಿತ್ಕೋತಾ ಇದ್ವಿ. ಅಂದರೆ ಅದು ಗಿಡ ತುಂಬ ದೊಡ್ಡದಿದ್ದರಿಂದ ಕೈಗೆ ಯಾವುದು ಸಿಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಕಡ್ಡಿ ತೊಗೊಂಡು ಈ ಥರ ಒಡೆದು ಕೆಳಗಡೆ ಉದುರಿಸಿ ಅದನ್ನೆಲ್ಲ ಎತ್ಕೊಂಡ್ವಿ. ನೋಡಿ, ಎಲ್ಲ ತೊಗೊಂಡು ಎಲ್ಲ ಕೂಡಿ ಇಟ್ಕೊಂಡು ಬಂದ್ವಿ. ಇಲ್ಲಿ ಹತ್ತತ್ರ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನುಗ್ಗೆಕಾಯಿನ ಕಿತ್ಕೊಂಡು ಬಂದ್ವಿ. ಇನ್ನು ಗಿಡದಲ್ಲೆಲ್ಲ ಹಾಗೇ ಇತ್ತು. ನಮ್ಮ ಕಡೆ ಅಷ್ಟು ಜಾಸ್ತಿ ನುಗ್ಗೆಕಾಯಿನ ಇಷ್ಟಪಟ್ಟು ತಿನ್ನೋದಿಲ್ಲ. ಯಾಕಂದರೆ ಹಿರಿಯೂರು, ದುರ್ಗ ಆ ಕಡೆ ಎಲ್ಲ ತುಂಬಾ ಬಿಸಿಲಿರುತ್ತೆ. ಸೊ ಹಂಗಾಗಿ ಹೀಟ್ ಅಂತಂದು ಹೇಳ್ಬಿಟ್ಟು ಅಷ್ಟು ಯಾರು ನುಗ್ಗೆಕಾಯಿನ ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರನ ಒನ್ ಟೈಮ್ಗೆ ಆಗೋವಷ್ಟು ಮಾತ್ರ ನಾವು ಕಿತ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ಬೇಳೆನ ಬೇಯಿಸ್ಕೊತಾ ಇದ್ದೀವಿ ಸಪ್ರೇಟಾಗಿ. ಮತ್ತು ನುಗ್ಗೆಕಾಯಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ನೋಡಿಕೊಂಡು ಹಚ್ಕೋತಾ ಇದ್ದಾರೆ. ಈ ಕತ್ತಿ ಬಂದುಬಿಟ್ಟು ಆಲ್ ಇನ್ ಒನ್ ಇದ್ದಂಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಈ ರೀತಿ ತರಕಾರಿ ಹಚ್ಕೋಬೋದು. ಆಮೇಲೆ ಆ ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಲ್ಲ ಅದರಲ್ಲೇ ತೆಂಗಿನಕಾಯಿ ಎಲ್ಲ ತುರ್ಕೊಳ್ಳೋದು. ಈಗ ಒಂದು ಮೇಲಿಂದ ಒಂದು ಅರ್ಧ ಉಪ್ಪು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದಾರೆ. ಹಾಗೆಯೇ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದಾರೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೆಟೊನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದಾರೆ. ಮತ್ತು ಒಂದೂವರೆ ಸ್ಪೂನ್ ಖಾರದ ಪುಡಿನ ಹಾಕ್ಕೊಂಡ್ರು. ಇಲ್ಲಿ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿನ ಯೂಸ್ ಮಾಡ್ಕೋತಾ ಇರ್ತಾರೆ. ಮತ್ತು ಕೊತ್ತಂಬರಿ ಸೊಪ್ಪಿದ್ದರೆ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಇಲ್ಲಿ ನಮಗೆ ಊರಾಗಿರೋದ್ರಿಂದ ಅದು ಬೇಕು ಅಂದಿದ ತಕ್ಷಣ ಸಿಗೋದಿಲ್ಲ. ಸೊ ಹಂಗಾಗಿ ಏನಿದೆ ಅದನ್ನೇ ಹಾಕ್ಕೊಂಡು ನಾವು ರುಬ್ಕೋತಾ ಇದ್ದೀವಿ. ಇನ್ನೇನಿಲ್ಲ ಸ್ನೇಹಿತರೆ, ಇಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಐಟಮ್ ಮಾತ್ರ ಮಿಸ್ ಆಗಿದೆ, ಅದೊಂದನ್ನು ನೀವು ಹಾಕ್ಕೊಳ್ಳಿ. ಈಗ ಎಲ್ಲದನ್ನು ಒಟ್ಟಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅದನ್ನು ರುಬ್ಕೊಂಡು ಬರ್ತೀವಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ನೀರನ್ನು ಹಾಗೆಯೇ ನಮಗೆ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದಾರೆ. ಸೇರಿಸ್ಕೊಂಡು ಮುಚ್ಚಳನ ಮುಚ್ಚಿಬಿಟ್ಟು ಈಗ ಅದು ನುಣ್ಣಗೆ ರುಬ್ಕೋಬೇಕು. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ನಾನು ಕೇಳ್ಕೊತೀನಿ. ಈಗ ನೋಡಿ ಮಸಾಲ ಎಲ್ಲ ರುಬ್ಕೊಂಡಿದ್ದಾಯಿತು. ರುಬ್ಬಿದ ಮೇಲೆ ಅದು ಈ ರೀತಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ಈಗ ರುಬ್ಬಿದ್ದೆಲ್ಲ ಕಂಪ್ಲೀಟ್ ಆದಮೇಲೆ ಸ್ಟವ್ ಮೇಲೆ ಈ ಥರ ಒಂದು ಕಡಾಯಿನ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆನ ಹಾಕ್ಕೊಂಡು ಫಸ್ಟು ಸಾಸಿವೆನ ಹಾಕ್ಕೊಂಡು ನೋಡಿ, ಸಾಸಿವೆ ಹಾಕ್ಕೊಂಡಿದ್ದಾದಮೇಲೆ ಅದು ಸಾಸಿವೆ ಸಿಡಿತಾ ಇದೆ ಅಲ್ವಾ, ಈಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಸೇರಿಸಿ ಒಂದೇ ಸರಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಬೇಕಾದರೆ ನೀವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಈಗ ರುಬ್ಬಿರೋ ಅಂಥ ಮಸಾಲಾನ ಒಗ್ಗರಣೆಗೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ನೋಡಿ ಈ ರೀತಿ ಅದರೊಳಗೆ ಅಂದರೆ ನಾವೇನು ಮಸಾಲೆ ಹಾಕಿರ್ತೀವಲ್ಲ ಅದರೊಳಗೇ ನಾವು ಸೇರಿಸ್ಕೋಬೇಕಾಗತ್ತೆ. ಸೇರಿಸಿದ್ದಾದಮೇಲೆ ನೋಡಿ ಒಂದು ಸರಿ ಚೆನ್ನಾಗಿ ಅದನ್ನೆಲ್ಲ ತಿರುಗಿಸ್ಕೋಬೇಕು. ತಿರುಗಿಸ್ಬಿಟ್ಟು ನಾವೇನು ನುಗ್ಗೆಕಾಯಿನೆಲ್ಲ ಹಚ್ಚಿ ಇಟ್ಕೊಂಡಿದ್ದೀವಲ್ವ, ನುಗ್ಗೆಕಾಯಿನ ಹಚ್ಕೋಬೇಕಾದ್ರೆ ತೊಳೆದುಬಿಟ್ಟು ಹಚ್ಕೊಳ್ಳಿ. ಈಗ ತೊಳೆದಿಟ್ಕೊಂಡಿರೋ ಅಂಥ ನುಗ್ಗೆಕಾಯಿನ ಮಸಾಲೆ ಒಳಗಡೆ ಹಾಕ್ಕೊಂಡು ಅದನ್ನು ತಿರುಗಿಸ್ಕೋಬೇಕು. ಮತ್ತು ನಾವೇನು ಆವಾಗಲೇ ಬೇಳೆ ಬೇಯಿಸೋಕೆ ಇಟ್ಟಿದ್ವಲ್ಲ, ಆ ಬೇಳೆನ ಒಂದು ಅರ್ಧಂಬರ್ಧ ಮಾತ್ರ ಬೇಯಿಸ್ಕೊಂಡು ಇವಾಗ ಅದನ್ನು ಕೂಡ ಸೇರಿಸ್ಕೊತಾ ಇದ್ದಾರೆ. ಸೇರಿಸ್ಕೊಂಡು ಈಗ ಈ ಹಂತದಲ್ಲಿ ನಮಗೆ ಎಷ್ಟು ಬೇಕಾಗುತ್ತೆ ಅದು ನುಗ್ಗೆಕಾಯಿ ಬೇಯೋದಕ್ಕೆ ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ನೀರನ್ನು ಸೇರಿಸಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ನೀರು ಅಷ್ಟೇ ಸಾಕಾ ಅಥವಾ ಇನ್ನೂ ಸೇರಿಸ್ಕೋಬೇಕಾ ಅಂತಲೇ ಅಳತೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಈಗ ಕೆಲವರು ಈ ಒಂದು ಹಂತದಲ್ಲಿ ಸ್ವಲ್ಪ ಹುಣಸೆಹಣ್ಣ ಹುಣಸೆಹಣ್ಣು ಹುಳಿನ ಹಾಕ್ಕೋತಾರೆ. ಆದರೆ ಈ ಕಡೆ ನಮಗೆ ಟೊಮೆಟೊನ ಹಚ್ಚಿ ಹಾಕೋತಾರಂತೆ. ನೀವು ನೋಡ್ಕೊಳ್ಳಿ, ಹುಣಸೆಹಣ್ಣು ಬೇಕು ಅಂದರೆ ಹುಣಸೆಹಣ್ಣ ಕಿವುಚ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಟೊಮೆಟೊನೇ ಹಚ್ಚಿ ಹಾಕ್ಕೊಳ್ಳಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀವಿ. ಉಪ್ಪನ್ನು ಹಾಕಿ ಅದನ್ನು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಮಿಕ್ಸ್ ಮಾಡಿಕೊಂಡು ಅದನ್ನು ಬೇಯೋದಕ್ಕೆ ಬಿಡೋಣ ಸ್ನೇಹಿತರೆ. ಅದು ಬೇಯ್ಕೋತಾ ಇರಲಿ. ಅಷ್ಟೊತ್ತಿಗೆ ನಾನು ನಿಮಗೆ ಒಂದು ಒಲೆನ ತೋರಿಸ್ತೀನಿ. ಅಂದರೆ ಇವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ಅಡುಗೆನೂ ಒಲೆಲೇ ಮಾಡೋದು. ಅಂದರೆ ಜಾಸ್ತಿ ಅಡುಗೆ ಇದ್ದಾಗ ಅಲ್ಲೊಂದು ಇಲ್ಲೊಂದು ಎಲ್ಲ ಸೇರಿ ಮಾಡ್ಕೋತಾರೆ. ಸೊ ನೋಡಿ ಯಾವ ರೀತಿ ಇದೆ ಅಂತನ. ಕೆಳಗಡೆ ಅದು ಸೌದೆಗಳನ್ನ ಇಟ್ಕೊಳ್ಳೋದಕ್ಕೆ ಅಂತನ ಮಾಡ್ಕೊಂಡಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಕಲ್ಲನ್ನು ಹಾಕಿಬಿಟ್ಟು ಆ ಕಲ್ಲಿಗೆ ಎರಡು ಒಲೆನ ಹಾಕ್ಸಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಕಡೆ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಮಾಡ್ತಾಯಿದ್ದಾರೆ, ಮತ್ತು ಇನ್ನೊಂದು ಕಡೆ ಅನ್ನ ಮಾಡಿಬಿಟ್ಟು ಅದನ್ನು ಈ ಕಡೆ ತೆಗೆದಿಟ್ಟಿದ್ದಾರೆ. ಸ್ನೇಹಿತರೆ, ಒಂದೊಂದು ಸರಿ ಜಾಸ್ತಿ ಅಡುಗೆ ಬೇಕು ಅಂದಾಗ ಎರಡು ಒಲೆನ ಹಚ್ತಾರೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಎರಡು ಒಲೆ ಹಚ್ಚಿದ್ರೆ ಅಲ್ಲಿ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಹಬೆ ಹೊಡೆಯುತ್ತೆ ಅದು. ಸೊ ಅದರಿಂದ ಒಂದೇನಲ್ಲಿ ಒಂದೇ ಒಲೆಯಲ್ಲಿ ಮಾತ್ರ ಮಾಡ್ತಾಯಿರೋದು. ಆ ಒಲೆಯಲ್ಲಿ ಬರೋ ಅಂಥ ಹೊಗೆ ಹೋಗೋದಕ್ಕೆ ನೋಡಿ ಈ ಥರ ಹೊಗೆ ಒಲೆನ ಮಾಡಿದ್ದಾರೆ.
ನನಗಂತೂ ಈ ಕಾನ್ಸೆಪ್ಟು ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನಿಂತ್ಕೊಂಡು ಎಷ್ಟು ನೀಟಾಗಿ ಅಡುಗೆ ಮಾಡ್ಕೋಬೋದು ಅಂತನ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ನಿಮಗೂ ಯಾರಿಗಾದ್ರೂ ಉಪಯೋಗ ಆಗ್ಬೋದೇನೋ ಅಂತನ ಈ ಒಲೆನ ತೋರಿಸ್ದೆ. ಈಗ ಇಲ್ಲಿ ಸ್ಟವ್ ಮೇಲೆ ಸಾಂಬಾರು ರೆಡಿ ಆಗ್ತಾಯಿದೆ. ಸ್ನೇಹಿತರೆ, ಕೆಲವರು ನುಗ್ಗೆಕಾಯಿ ಸಾಂಬಾರಿಗೆ ಬದನೆಕಾಯಿ, ಆಲೂಗಡ್ಡೆ ಎಲ್ಲ ತರಕಾರಿಗಳನ್ನ ಸೇರಿಸಿನೂ ಮಾಡ್ತಾರೆ, ಹಾಗೂ ಕೂಡ ಮಾಡ್ಕೋಬೋದು. ನಮ್ಮ ಕಡೆ ಏನಂದರೆ ನುಗ್ಗೆಕಾಯಿ ಸಾಂಬಾರಿಗೆ ಬದನೆಕಾಯಿ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ನುಗ್ಗೆಕಾಯಿನೂ ಹೀಟು, ಬದನೆಕಾಯಿನೂ ಹೀಟು. ಸೊ ಹಂಗಾಗಿ ಬಿಸಿಲಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದು ಹೇಳ್ಬಿಟ್ಟು ಬರೀ ನುಗ್ಗೆಕಾಯಿ ಮಾತ್ರನೇ ಹಾಕಿಬಿಟ್ಟು ಸಾಂಬಾರನ್ನ ಮಾಡೋದು. ಬೇಕು ಅಂದರೆ ನಿಮಗೆ ಇಲ್ಲಿ ನುಗ್ಗೆಕಾಯಿ ಮತ್ತು ಬದನೆಕಾಯಿನೂ ಕೂಡ ಸೇರಿಸ್ಕೊಂಡು ನೀವು ಮಾಡ್ಕೋಬೋದು. ಈಗ ಸಾಂಬಾರು ಫುಲ್ ರೆಡಿ ಆಗಿದೆ. ಮುದ್ದೆ, ಅನ್ನ ಯಾವುದಕ್ಕೆ ಬೇಕಾದರೂ ಇದನ್ನು ನಾವು ಹಾಕ್ಕೊಂಡು ತಿನ್ಕೋಬೋದು. ಎಷ್ಟು ಘಮ ಘಮ ಅಂತ ಆಯಿತು ಅಂದರೆ ಸ್ನೇಹಿತರೆ, ಮನೆ ಫುಲ್ಲು ನೋಡಿ. ಒಂದು ಹತ್ತು ನಿಮಿಷಕ್ಕೆ ಸಾಂಬಾರು ರೆಡಿ ಆಯಿತು ಅಂದರೆ ಅಷ್ಟು ಬೇಗ ಬೆಂದೋಗ್ಬಿಡುತ್ತೆ, ಯಾಕಂದರೆ ಫ್ರೆಶ್ಶಾಗಿ ಕಿತ್ತು ಅಲ್ಲೇ ಮಾಡ್ತೀವಲ್ವ, ಸೊ ಅದರಿಂದ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.